ಯಾವುದೇ ಪೇಷಂಟ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಸಂಶಯ ಇದ್ದರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಆಗಬೇಕಂತ ಇರೋ ಟೆಸ್ಟ್ ಅಂದರೆ E C G.
ಹ್ಮ್.
Patient ಹಾಸ್ಪಿಟಲ್ಗೆ ರೀಚ್ ಆದ ಟೆನ್ ಮಿನಿಟ್ಸಲ್ಲಿ ಇದನ್ನು ಮಾಡಿರಬೇಕು. ಸೊ ಎಷ್ಟು ಬೇಗ ಹೋಗ್ತಾರೆ ಅಷ್ಟು ಹಾರ್ಟ್ ಮಸಲ್ ನಷ್ಟ ಆಗೋದನ್ನು, ಡ್ಯಾಮೇಜ್ ಆಗೋದನ್ನು ಪ್ರಿವೆಂಟ್ ಮಾಡಬಹುದು. ಸೊ ಜನರಲಿ ಇದನ್ನು ನಾವು ಇನಿಷಿಯಲ್ ಗೋಲ್ಡನ್ ಅವರ್ ಅಂತೀವಿ, ಒನ್ ಅವರಲ್ಲಿ ಹೋದರೆ ಒಳ್ಳೆಯದು. ಮೇಜರ್ ಅಟ್ಯಾಕ್ಲು ರೇರ್ಲಿ ಕೆಲವೊಂದು ಸಾರಿ ಇನಿಷಿಯಲ್ ಇ ಸಿ ಜಿಯಲ್ಲಿ ಮಿಸ್ ಆಗೋ ಚಾನ್ಸಸ್ ಇರುತ್ತೆ.
ಸೊ ರಿಸಲ್ಟ್ ನಾರ್ಮಲ್ ಅಂತ ಇರುತ್ತೆ ರಿಪೋರ್ಟ್ ಅಲ್ಲಿ.
ಹಾಂ ಹಾಂ ಇ ಸಿ ಜಿ ನಾರ್ಮಲ್ ಬರುತ್ತೆ, ಬಟ್ ಅದಕ್ಕೆ ಫರ್ದರ್ ಟೆಸ್ಟ್ ಮಾಡಬೇಕಾಗಿ ಬರುತ್ತೆ.
ಹ್ಮ್.
ಸೊ ಈ first E C G normal ಬಂದುಬಿಟ್ರೆ ನಿಮಗೆ ಏನೋ ಹಾರ್ಟ್ ತೊಂದರೆ ಇಲ್ಲ ಅಂತ ಗ್ಯಾರಂಟಿಯಿಂದ ಯಾರೂ ಹೇಳಲಿಕ್ಕೆ ಆಗಲ್ಲ, ಯಾವ ಡಾಕ್ಟರ್ ಹೇಳಲಿಕ್ಕೆ ಆಗಲ್ಲ. ಇ ಸಿ ಜಿ ಮತ್ತು ಇದು blood test, troponin blood test, they can help us in diagnosing more than ninety nine percent of heart attacks. Heart attack ಆದಮೇಲೆ ಪೇಷಂಟ್ ಎಷ್ಟು ಲೇಟ್ ಮಾಡ್ತಾರೆ ಅಷ್ಟು ಹಾರ್ಟ್ ಮಸಲ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಆಮೇಲೆ ಕೆಲವು ಜನರಿಗೆ ಪಲ್ಮನರಿ ಎಡಿಮಾ ಅಂತ ಹೇಳ್ತೀವಿ, ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅದು ಹಾರ್ಟ್ ಪಂಪಿಂಗ್ ಚೆನ್ನಾಗಿಲ್ಲ ಅದರಿಂದ.
ಹ್ಮ್ ಹ್ಮ್. ಹ್ಮ್.
ಸೊ ಅಂಥವರಲ್ಲೂ ಕೂಡ ರೆಸ್ಪಾನ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಅದರಲ್ಲೂ seventy to eighty percent respond, close to twenty percent may not respond. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಕೆಲವು ಜನರಿಗೆ ಸ್ಟ್ರೋಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿಗೆ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್, ಪಾರ್ಶ್ವವಾಯು ಅಂತ ಹೇಳ್ತೀವಲ್ಲ, ಇದನ್ನು ಕೂಡ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಓಕೆ.
ಹಾರ್ಟ್ ಅಟ್ಯಾಕ್ ಆದಮೇಲೆ initial one to three months are very crucial, especially initial forty days ಅಂತ ಹೇಳ್ತೀವಿ, these are very crucial.
Hmm.
ಅವ್ರು ರೆಗ್ಯುಲರ್ ಆಗಿ ಫಾಲೋಅಪ್ ಮಾಡಲಿಲ್ಲ, ಅವರ sugar, B P, cholesterol, smoking ಇದನ್ನು ಕಂಟ್ರೋಲಲ್ಲಿ ಇಡಲಿಲ್ಲ ಅಂದರೆ, ಅವರ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ, ಇಲ್ಲ ಮಾತ್ರೆ ರೆಗ್ಯುಲರ್ ಆಗಿ ತಗೊಳ್ಳಿಲ್ಲ ಅಂದರೆ ಡೆಫಿನೆಟ್ಲಿ ಪುನಃ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪದೇ ಪದೇ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ನಿರ್ಲಕ್ಷ್ಯ ಮಾಡೋದು, ಸೊ ಈ ಥರ ನಿರ್ಲಕ್ಷ್ಯ ಮಾಡೋದು ಮಾಡಬಾರ್ದು. ಸಿಂಪ್ಟಮ್ಸ್ ಬಂದ ತಕ್ಷಣ ಅರ್ಲಿಯೆಸ್ಟ್ ಆಗಿ ಅದನ್ನು ತಪಾಸಣೆ ಮಾಡಿಸ್ಬೇಕು. ಇನ್ನೊಂದು ಮಿಸ್ಕನ್ಸೆಪ್ಷನ್ಸ್ ಜನರಲ್ ಆಗಿ ಅಂದರೆ ಹಾರ್ಟ್ ವಿಷಯದಲ್ಲಿ ಕೆಲವು ಜನರು ಹೇಳ್ತಾರೆ, ಬೆಳಗ್ಗೆದು ನಾನು ಬಿಸಿನೀರು ಕುಡಿತೀನಂತೆ, ಬಿಸಿನೀರು ಕುಡಿತಾರೆ, ಸೊ ಅದರಿಂದಾಗಿ ನನಗೆ ಹಾರ್ಟ್ ಅಟ್ಯಾಕ್ ಬರಲ್ಲ. ಹಾರ್ಟ್ ಅಟ್ಯಾಕ್ ಪೇನ್ ನೋಡಿ ಯೂಶಲಿ ನಾವು ಹೇಳೋದು ಸೆಂಟ್ರಲ್ಲಿ ತುಂಬ ಜಾಸ್ತಿ ಇರುತ್ತೆ, but it can sometimes be on left side, sometimes on right side, sometimes ಬೇರೆ ಭುಜದಲ್ಲಿ ನೋವು ಇರ್ಬೋದು, ಕೆಲವು ಜನಕ್ಕೆ ಕೇವಲ ಕತ್ತಲ್ಲಿ ನೋವು ಇರ್ಬೋದು.
ಹಾರ್ಟ್ ಪ್ರಾಬ್ಲಮ್ ಇದ್ದವರು ಕಡಿಮೆ ಸಾಲ್ಟ್ ತಿನ್ಬೇಕು ಅಂತ ನೀವು ಹೇಳಿದ್ರಿ. ಸೊ ಜನರಲ್ ಆಗಿ ಹೇಳ್ತಾರೆ, ಇದ್ರ ಬಗ್ಗೆ ಹೇಳೋದಾದ್ರೆ.
ಹ್ಞೂ ಹ್ಞೂ
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಹಾರ್ಟ್ ಅಟ್ಯಾಕ್ ಬರೋದಕ್ಕೆ ಕಾರಣಗಳು ಏನು ಅನ್ನೋದನ್ನ ನಾವು ತಿಳ್ಕೊಂಡಿದೀವಿ. ಈಗ ಹಾರ್ಟ್ ಅಟ್ಯಾಕ್ ಬಂದ ಮೇಲೆ ಅದ್ರ ಸ್ಕ್ರೀನಿಂಗ್ ಟೆಸ್ಟ್ ಯಾವ ರೀತಿಯಾಗಿರುತ್ತೆ ಅಂಡ್ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಆ ಪೇಷಂಟ್ ಎಷ್ಟು ಕೇರ್ಫುಲ್ ಆಗಿರ್ಬೇಕು, ಬರದೇ ಇರೋ ರೀತಿಯಲ್ಲಿ ಹೇಗೆ ಪ್ರಿವೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Doctor Basavaraj Utagi, senior consultant cardiologist, Fortis Hospital, Cunningham Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ಹ್ಮ್.
ಡಾಕ್ಟರ್, ಈ ಹಾರ್ಟ್ ಅಟ್ಯಾಕ್ ಇವಾಗ ಕಾಮನ್ ಆಗ್ಬಿಟ್ಟಿದೆ, ಅದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರನೇ.
ಹ್ಮ್, ಹ್ಮ್.
ಸೊ ಒಮ್ಮೆ ಒಂದು ಪರ್ಸನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಸೊ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಮೇಲೆ ಹಾಸ್ಪಿಟಲ್ಗೆ ಹೋದ್ಮೇಲೆ ಅಲ್ಲಿ ಟೆಸ್ಟ್ ಯಾವ ರೀತಿಯಾಗಿರುತ್ತೆ? ಯಾಕಂದ್ರೆ ಅದು ಇಮಿಡಿಯೇಟ್ ಆಗಿ ಆಗ್ಬೇಕಾಗಿರುವಂತ ಒಂದು ಪ್ರೋಸೆಸ್ ಆಗಿರೋ ಕಾರಣದಿಂದಾಗಿ ಟೆಸ್ಟ್ ಯಾವ ರೀತಿಯಾಗಿರುತ್ತೆ?
ಹ್ಮ್, ಹ್ಮ್. ಹ್ಮ್. ಯಾವುದೇ ಪೇಷಂಟ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಸಂಶಯ ಇದ್ದರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಆಗಬೇಕಂತ ಇರೋ ಟೆಸ್ಟ್ ಅಂದರೆ E C G, twelve lead E C G ಅಂತ ಹೇಳ್ತೀವಿ.
ಹ್ಮ್. hmm. ಹ್ಮ್.
ಇದು ಪೇಷಂಟ್ ಹಾಸ್ಪಿಟಲ್ಗೆ ರೀಚ್ ಆದ ಟೆನ್ ಮಿನಿಟ್ಸಲ್ಲಿ ಇದನ್ನು ಮಾಡಿರಬೇಕು.
ಹ್ಮ್.
ಸೊ ಇ ಸಿ ಜಿ ಆದ ನಂತರ ಅದರ ರಿಪೋರ್ಟ್ಸ್ ನಂತರ ಡಿಸೈಡ್ ಮಾಡ್ಬೋದು doctor. E C G report ಇಮಿಡಿಯೇಟಾಗಿ ಗೊತ್ತಾಗುತ್ತೆ ಅವ್ರಿಗೆ ಮೇಜರ್ ಅಟ್ಯಾಕ್ ಇದೆಯೋ ಇಲ್ಲೋ ಅಂತ.
hmm. ಹ್ಮ್. ಹ್ಮ್.
ಕೆಲವೊಂದು ಸಾರಿ ಇ ಸಿ ಜಿಯಲ್ಲಿ ಡೌಟ್ಫುಲ್ ಚೇಂಜಸ್ ಇರುತ್ತೆ. ಇ ಸಿ ಜಿ ಅಲ್ಲಿ attack maybe sixty to seventy percent of time we can pick it up.
ಹ್ಮ್. ಅಂದ್ರೆ most of the time E C G ಅಲ್ಲೇ ಗೊತ್ತಾಗುತ್ತೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದು.
ಕೆಲವೊಂದು ಸಾರಿ ಗೊತ್ತಾಗತ್ತೆ. ಎಸ್, ಅದು ಮೇಜರ್ ಅಟ್ಯಾಕ್ ಆಗಿದ್ರೆ. ಬಟ್ ಕೆಲವೊಂದು ಸರಿ ಮೈನರ್ ಅಟ್ಯಾಕ್ ಆಗಿದ್ರೆ ಇವ ಆ್ಯಂಡ್ ಕೆಲವೊಂದು ಸರಿ ಒಂದ್ಸರಿ ಮೇಜರ್ ಅಟ್ಯಾಕ್ಲು ರೇರ್ಲಿ ಕೆಲವೊಂದು ಸಾರಿ ಇನಿಷಿಯಲ್ ಇ ಸಿ ಜಿಯಲ್ಲಿ ಮಿಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್. ಸೊ ರಿಸಲ್ಟ್ ನಾರ್ಮಲ್ ಅಂತ ಇರುತ್ತೆ ರಿಪೋರ್ಟ್ ಅಲ್ಲಿ.
ಹಾಂ ಹಾಂ ಇ ಸಿ ಜಿ ನಾರ್ಮಲ್ ಬರುತ್ತೆ, ಬಟ್ ಅದಕ್ಕೆ ಫರ್ದರ್ ಟೆಸ್ಟ್ ಮಾಡಬೇಕಾಗಿ ಬರುತ್ತೆ.
ಹ್ಮ್.
ಸೊ ಈ first E C G normal ಬಂದುಬಿಟ್ರೆ ನಿಮಗೆ ಏನೋ ಹಾರ್ಟ್ ತೊಂದರೆ ಇಲ್ಲ ಅಂತ ಗ್ಯಾರಂಟಿಯಿಂದ ಯಾರೂ ಹೇಳಲಿಕ್ಕೆ ಆಗಲ್ಲ, ಯಾವ ಡಾಕ್ಟರ್ ಹೇಳಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಫರ್ದರ್ ಟೆಸ್ಟಿಂಗ್ ಮಾಡಬೇಕಾಗುತ್ತೆ. ಕೆಲವೊಂದು ಬ್ಲಡ್ ಟೆಸ್ಟ್ಸ್ ಇರುತ್ತೆ. ಟ್ರೋಪೋನಿನ್ ಅಂತ ಬ್ಲಡ್ ಟೆಸ್ಟ್ ಬರುತ್ತೆ, ಅದಕ್ಕೆ ಕಾರ್ಡಿಯಕ್ ಎನ್ಸೈಮ್ಸ್ ಅಂತ ಹೇಳ್ತೀವಿ. ಅದನ್ನು ಮಾಡಿದ್ರೆ we do it at the if it is done within three after three hours after chest pain onset, ninety nine percent ನಾವು ಹಾರ್ಟ್ ಅಟ್ಯಾಕ್ನ ರೂಲ್ ಔಟ್ ಮಾಡ್ಬೋದು ಅದರಲ್ಲಿ.
ಓಕೆ.
ಸೊ ಪೇಷಂಟ್ ಅರ್ಲಿ ಬೇಗ ಬಂದಿದ್ರೆ, ಚೆಸ್ಟ್ ಪೇನ್ ಸ್ಟಾರ್ಟ್ ಆದ ಒಂದು ಗಂಟೆ ಒಳಗಡೆ ಬಂದಿದ್ರೆ, maybe we have to repeat it once again. First test negative ಬಂದರೆ we may have to repeat it once again.
Hmm.
But this E C G ಮತ್ತು ಇದು blood test, troponin blood test, they can help us in diagnosing more than ninety nine percent of heart attacks. So ninety nine percent guarantee we can rule out a heart attack if both these tests are normal.
So ಇದೆರಡು ಟೆಸ್ಟ್ ಮೇನ್ ಇರುತ್ತೆ ಅಂತ.
Yes yes
so sometimes ಹಾಗಾದ್ರೆ ಇ ಸಿ ಜಿ ಅಲ್ಲೂ ಕೂಡ ಎಕ್ಸಾಕ್ಟ್ಲಿ ರಿಸಲ್ಟ್ ಗೊತ್ತಾಗದಿರೋ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಫಸ್ಟ್ ಇ ಸಿ ಜಿಯಲ್ಲಿ
ಹಾ. ಹಾ.
ಚೇಂಜಸ್ ಇರದೇ ಇರ್ಬೋದು. ಸೊ ಅದರಿಂದಾಗಿ ಕೆಲವೊಂದು ಸರಿ ರಿಪೀಟ್ ಇ ಸಿ ಜಿ ಮಾಡ್ಬೋದು.
ಹ್ಮ್.
ಯಾವ ಸೆಂಟ್ರಲ್ಲಿ ಟ್ರೋಪೋನಿನ್ ಬ್ಲಡ್ ಟೆಸ್ಟ್ ಟೈಮ್ ತಗೊಳುತ್ತೆ ಅಥವಾ ಅವೈಲೇಬಿಲಿಟಿ ಇರಲ್ಲ ಈ ಫೆಸಿಲಿಟಿದು, ಅಲ್ಲಿ ಇ ಸಿ ಜಿ ಕೂಡ ರಿಪೀಟ್ ಮಾಡಿ ನೋಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಬಟ್ ಡೆಫಿನೆಟಿವ್ ಆಗಿ ಇ ಸಿ ಜಿಯಲ್ಲಿ ಏನೂ ಚೇಂಜಸ್ ಇಲ್ಲ ಅಂದರೆ ಒಂದು ಸಾರಿ ಟ್ರೋಪೋನಿನ್ ಬ್ಲಡ್ ಟೆಸ್ಟ್ ಮಾಡಿ ನೋಡೋದು ಅವಶ್ಯಕತೆ ಇರುತ್ತೆ.
ಇದಕ್ಕೆ ಎಷ್ಟು ಹೊತ್ತು ಟೈಮ್ ಹಿಡಿಯುತ್ತೆ ಡಾಕ್ಟರ್? ಯಾಕಂದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋ ಕಾರಣದಿಂದಾಗಿ ಎಷ್ಟು ಟೈಮ್ ತಗೊಳುತ್ತೆ?
ಹ್ಞೂ ಹ್ಞೂ ಅದು it's E C G hardly takes one minute.
ಈಗ ಇ ಸಿ ಜಿಗಾಗಿರ್ಬೋದು, ಬ್ಲಡ್ ಟೆಸ್ಟಿಗಾಗಿರ್ಬೋದು.
ಆಮೇಲೆ ಈ ಬ್ಲಡ್ ಟೆಸ್ಟ್ ಕೂಡ ಬ್ಲಡ್ ಸ್ಯಾಂಪಲ್ ತೊಗೊಂಡ ತಕ್ಷಣ ಲ್ಯಾಬಲ್ಲಿ, ಇವಾಗಿರೋ ಲ್ಯಾಬ್ಸಲ್ಲಿ
ಅಂದ್ರೆ ಈಗ ಒನ್ ಮಿನಿಟ್ ಅಂದ್ರೆ ಆಫ್ಟರ್ ಒನ್ ಮಿನಿಟ್ ನಿಮ್ಗೆ ರಿಪೋರ್ಟ್ ಸಿಕ್ಕಾಗಿರತ್ತೆ.
ಇಮಿಡಿಯೇಟ್ ಆಗಿ ಇ ಸಿ ಜಿ ಸಿಗುತ್ತೆ. So it's hardly takes E C G electrodes connect ಮಾಡೋದಕ್ಕೆ ಏನು ಟೈಮ್ ಬೇಕಾಗುತ್ತೆ ಅದಷ್ಟೇ time.
ಹಾ, okay. Okay.
So trained hospital ಇದಕ್ಕೆ ಸ್ಟಾಫ್ ಇದ್ದರೆ they can do E C G within one minute. So E C G ಆದ ತಕ್ಷಣ ಗೊತ್ತಾಗುತ್ತೆ. ಇ ಸಿ ಜಿಯಲ್ಲಿ ಏನೂ ಗೊತ್ತಾಗಲಿಲ್ಲ ಅಂದರೆ troponin blood test depends upon the center, ಅವ್ರ ಹತ್ರ ಯಾವ ಮಷೀನ್ ಇದೆ, ಯಾವ ಅಸೆಮೆಟ್ ಯಾವ ಮಷೀನ್ ಇದೆ ಅಂತ ಅದ್ರ ಪ್ರಕಾರ ಗೊತ್ತಾಗುತ್ತೆ. It takes as less as fifteen to twenty minutes. ಕೆಲವು centre it may take one to two hours.
Okay doctor, ಹಾಗಿದ್ರೆ ಈಗ ECG ಮಾಡಬೇಕು, ಬ್ಲಡ್ ಟೆಸ್ಟ್ ಮಾಡ್ಬೇಕು, ಅದು ಇಮಿಡಿಯೇಟ್ ಪ್ರೋಸೆಸ್ ಅಂತ ಹೇಳಿದ್ರಿ. ಆದ್ರೆ ಹಾಸ್ಪಿಟ್ಲಿಗೆ ಬರೋವಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರತ್ತಾ?
ಹ್ಮ್
ಈಗ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಥವಾ ಎಲ್ಲೋ ಒಂದು ಪ್ಲೇಸ್ ಅಲ್ಲಿ ಇದ್ದಾರೆ, ಅಲ್ಲಿಂದ ಆಸ್ಪತ್ರೆಗೆ ಬರಬೇಕು ಅಂದ್ರೆ ಟೈಮ್ ಹಿಡಿಯುತ್ತೆ, ಹೌದು. ಸೊ ಆ ಡ್ಯೂರೇಷನ್ ಎಷ್ಟು ಒಳಗೆ ಇದ್ರೆ ಬೆಸ್ಟ್? ಅಂದ್ರೆ ಒನ್ ಅವರ್ಗಿಂತ ಹಾರ್ಟ್ ಅಟ್ಯಾಕ್ ಆಗಿ ಒನ್ ಅವರ್ ಆದ್ಮೇಲೆ ಬರ್ಬೋದಾ? ಆ ಡ್ಯೂರೇಷನ್ ಬಗ್ಗೆ ಹೇಳಿ.
ನೋಡಿ, generally one hour golden hour ಅಂತ ಹೇಳ್ತೀವಿ. ಸೊ ನೀವು ಎಷ್ಟು ಹಾರ್ಟ್ ಅಟ್ಯಾಕ್ ಆದಮೇಲೆ ಪೇಷಂಟ್ ಎಷ್ಟು ಲೇಟ್ ಮಾಡ್ತಾರೆ ಅಷ್ಟು ಹಾರ್ಟ್ ಮಸಲ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಸೊ ಅದರಿಂದಾಗಿ ಅವ್ರು ಎಷ್ಟು ಬೇಗವಾಗಿ ಅವರ ಹತ್ತಿರ ಇರೋ ಅಲ್ಲಿ ಕ್ಯಾಥ್ಲ್ಯಾಬ್ ಫೆಸಿಲಿಟಿ ಇರಬೇಕು. ಅಂದರೆ ಹಾರ್ಟಲ್ಲಿ ಬ್ಲಾಕೇಜ್ ಇದ್ದರೆ ಅದನ್ನು ಸರಿಪಡಿಸೋ ಮಾಡಬೇ ಸರಿ ಮಾಡಿಸುವಂಥದ್ದು ಪ್ರೊಸೀಜರ್ ಇರುತ್ತೆ, ಆ್ಯಂಜಿಯೋಪ್ಲಾಸ್ಟಿ ಅಂತ. ಆ ಥರ ಫೆಸಿಲಿಟಿ ಇರೋ ಹಾಸ್ಪಿಟಲ್ಗೆ ಆದಷ್ಟು ಬೇಗ ಹೋಗಬೇಕು. ಸೊ ಎಷ್ಟು ಬೇಗ ಹೋಗ್ತಾರೆ ಅಷ್ಟು ಹಾರ್ಟ್ ಮಸಲ್ ನಷ್ಟ ಆಗೋದನ್ನು, ಡ್ಯಾಮೇಜ್ ಆಗೋದನ್ನು ಪ್ರಿವೆಂಟ್ ಮಾಡಬಹುದು. ಸೊ ಜನರಲಿ ಇದನ್ನು ನಾವು ಇನಿಷಿಯಲಿ ಗೋಲ್ಡನ್ ಅವರ್ ಅಂತೀವಿ. ಒನ್ ಅವರಲ್ಲಿ ಹೋದರೆ ಒಳ್ಳೆಯದು.
ಓಕೆ, ಹಾರ್ಟ್ ಅಟ್ಯಾಕ್ ಆಗಿ ವಿದಿನ್ ಒನ್ ಅವರ್ ಅಲ್ಲಿ ಹೋಗೋದು ಬೆಸ್ಟ್ ಅಂತ.
Hospital best, yes.
Doctor, ಈ ಹಾರ್ಟ್ ಅಟ್ಯಾಕ್ ಆದಾಗ ಬರೋ ಮಾಡುವಂತ ಟ್ರೀಟ್ಮೆಂಟ್ ಬಗ್ಗೆ ಹೇಳಿ.
Heart attack ಆದ ತಕ್ಷಣ ಯಾರಿಗಾದ್ರೂ ನಾವು ECG ಮೇಲೆ ಡಯಾಗ್ನೋಸ್ ಮಾಡಿದ ತಕ್ಷಣ ಅವ್ರಿಗೆ ಬ್ಲಡ್ ಥಿನ್ನರ್ ಮಾತ್ರೆ ಕೊಡಬೇಕಾಗತ್ತೆ ಇಮಿಡಿಯೇಟ್ ಆಗಿ. ಹೇಳಿದ್ನಲ್ಲ ನಿಮಗೆ, ಆಸ್ಪ್ರಿನ್ ಮಾತ್ರೆ, ಆಮೇಲೆ ಕೊಲೆಸ್ಟ್ರಾಲ್ ಮಾತ್ರೆ ಅದೆಲ್ಲ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಸ್ಟ್ಯಾಟಿನ್ಸ್ ಅಂತ ಹೇಳ್ತೀವಿ, ಮತ್ತು ಇಂಜೆಕ್ಟೇಬಲ್ ಬ್ಲಡ್ ಥಿನ್ನರ್ಸ್ ಎಲ್ಲ ಕೊಡ್ತೀವಂತೆ ಇಮಿಡಿಯೇಟ್ ಆಗಿ. ಅದಾದಮೇಲೆ ಇಮಿಡಿಯೇಟ್ ಆಗಿ ಬೇಕಾಗಿರೋ ಅವ್ರಿಗೆ ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನ್ ಆ್ಯಂಜಿಯೋಗ್ರಾಮ್. ಸೊ ನಿಮ್ಮ ECG ಹೇಳಿದೆ ನಾನು, sixty to seventy percent accurate ಅಂತ ಹೇಳ್ಬೋದು ಹಾರ್ಟ್ ಅಟ್ಯಾಕ್ ಅಂತ. ಬ್ಲಡ್ ಟೆಸ್ಟ್ ಕೂಡ ಹೇಳ್ಬೋದು ನಿಮಗೆ around ninety nine percent accuracy ಅಂತ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಹೇಳೋ ಟೆಸ್ಟ್ ಅಂದರೆ ಆ್ಯಂಜಿಯೋಗ್ರಾಮ್. ಸೊ ಆ್ಯಂಜಿಯೋಗ್ರಾಮಲ್ಲಿ ನಿಮ್ಮ ಕೈಯಿಂದ ಅಥವಾ ತೊಡೆಯದ ರಕ್ತನಾಳದಲ್ಲಿ ಸಣ್ಣ ಪಂಕ್ಚರ್ ಮಾಡಿ, ಕೀ ಹೋಲ್ ಅಂತ ಏನು ಹೇಳ್ತೀವಲ್ಲ, ಕೀ ಹೋಲ್ ಥರ ಸಣ್ಣ ಪಂಕ್ಚರ್ ಮಾಡಿ ಅದರಿಂದ ಅದ್ರ ಮುಖಾಂತರ ವೈರು ಸಣ್ಣ ಟ್ಯೂಬ್ ಇನ್ಸರ್ಟ್ ಮಾಡಿಬಿಟ್ಟು ಹಾರ್ಟಿನ ರಕ್ತನಾಳದಲ್ಲಿ ಔಷಧಿ ಕೊಟ್ಟು ನಾವು ನೋಡ್ತೀವಂತೆ.
ಹ್ಮ್ ಹ್ಮ್
ಸೊ ಅದರಿಂದ ಕನ್ಫರ್ಮ್ ಆಗುತ್ತೆ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ, ಆಮೇಲೆ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕೇಜ್ ಇದೆಯೋ ಇಲ್ಲೋ, ಆಮೇಲೆ ಇದ್ದರೆ ಎಷ್ಟು ಪ್ರಮಾಣದಲ್ಲಿ ಬ್ಲಾಕೇಜ್ ಇದೆ ಅಂತ, ಆಮೇಲೆ ಅದನ್ನು ಇಮಿಡಿಯೇಟ್ ಆಗಿ ಮಾಡಬೇಕಾ ಆ್ಯಂಜಿಯೋಪ್ಲಾಸ್ಟಿ ಅಥವಾ ವೇಟ್ ಮಾಡ್ಬೋದಾ ಅನ್ನೋ ಸಹ ಡಿಸಿಷನ್ ಕೂಡ ಅದ್ರ ಮೇಲೆ ಮಾಡಬಹುದು.
ಓಕೆ ಹಾ
ಸೊ ಇಮಿಡಿಯೇಟ್ ಆಗಿ ಹಾರ್ಟ್ ಅಟ್ಯಾಕ್ ಆದಮೇಲೆ ಇವು ಎರಡು ಬ್ಲಡ್ ಟೆಸ್ಟ್ ಮಾಡಿ ಇಮಿಡಿಯೇಟ್ ಆಗಿ ಆ್ಯಂಜಿಯೋಗ್ರಾಮ್ ಮಾಡುವುದು ಬಹಳ ಇಂಪಾರ್ಟೆಂಟ್.
ಓಕೆ, ಬೇರೆ ಯಾವ್ದಾದ್ರು ಅಡ್ವಾನ್ಸ್ ಟ್ರೀಟ್ಮೆಂಟ್ ಇತ್ತೀಚೆಗೆ ಇದೆಯಾ? ಬೇರೆ ಯಾವ್ದಾದ್ರು?
ಅದೇ ಮೋಸ್ಟ್ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅಂದರೆ ಪ್ರೈಮರಿ ಅದೇ ಆ್ಯಂಜಿಯೋಪ್ಲಾ ಆ್ಯಂಜಿಯೋಗ್ರಾಮ್ ಆದಮೇಲೆ ಆ ಬ್ಲಾಕೇಜ್ನ ತೆಗೆಯೋದಕ್ಕೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅಲ್ಲಿ ಏನು ಬ್ಲಾಕ್ ಆಗಿರುತ್ತೆ, ಕ್ಲಾಟ್ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಅಲ್ಲಿ ಸ್ಟೆಂಟ್ ಹಾಕೋದಾಗಲಿ ಅಥವಾ ಕೆಲವೊಂದು ಸಾರಿ ಸ್ಟೆಂಟ್ ಇಲ್ಲದೇನೂ ಸಹ ಟ್ರೀಟ್ಮೆಂಟ್ ಮಾಡೋದು ಸಹ ಆಪ್ಷನ್ಸ್ ಎಲ್ಲ ಇರುತ್ತೆ.
ಹ್ಮ್ ಓಕೆ, ಸೊ ಇದರಲ್ಲಿ ರಿಕವರಿ ರೇಟ್ ಎಷ್ಟಿರುತ್ತೆ ಡಾಕ್ಟರ್?
ನೋಡಿ, ರಿಕವರಿ ರೇಟ್ ಅಂದರೆ it depends, varies upon the patients.
ಹ್ಮ್.
ಅವ್ರಿಗೆ ಟೈಪ್ ಆಫ್ ಹಾರ್ಟ್ ಅಟ್ಯಾಕ್, ಎಷ್ಟು ಬೇಗ ಬಂದಿದ್ದಾರೆ, ಆಮೇಲೆ ಅವ್ರದ್ದು ಬರೋಷ್ಟರಲ್ಲಿ ಬಿ ಪಿ ಡೌನ್ ಆಗಿದೆಯಾ ಅಥವಾ ಬಿ ಪಿ ಮೇಂಟೈನ್ ಆಗಿದೆಯಾ, ಉಸಿರಾಟದ ತೊಂದರೆ ಇದೆಯಾ, ಬಾಡಿಯಲ್ಲಿ ಆಕ್ಸಿಜನ್ ಹೇಗಿದೆ.
ಹ್ಮ್. ಹ್ಮ್.
ಸೊ ಇದೆಲ್ಲ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರುತ್ತೆ ಅವ್ರಿಗೆ ಔಟ್ಕಮ್ ಡಿಟರ್ಮೈನ್ ಮಾಡೋದಕ್ಕೆ.
ಹ್ಮ್. ಹ್ಮ್.
ಕಿಡ್ನಿ ತೊಂದರೆ ಇದೆಯಾ, ಅವ್ರಿಗೆ ಬೇರೆ ಏನಾದರೂ ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀವಿ, ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅದನ್ನೆಲ್ಲ ನೋಡ್ಬಿಟ್ಟು ಔಟ್ಕಮ್ನ ನಾವು ಹೇಳ್ಬೋದು.
ಹ್ಮ್. ಹ್ಮ್.
ಸೊ ಜನರಲಿ ಸಕ್ಸಸ್ಫುಲ್ ಆಂಜಿಪ್ಲ ಆಂಜಿಯೋಪ್ಲಾಸ್ಟಿ ಆದಮೇಲೆ more than ninety percent of the people recover uneventfully.
hmm. Okay doctor, ನೀವೀಗ ಟೈಪ್ ಆಫ್ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರು.
hmm ಹ್ಮ್ ಹ್ಮ್
ಸೊ ಇದರಲ್ಲಿ ಟೈಪ್ಸ್ ಏನಾದ್ರು ಇದೆಯಾ ಅಥವಾ ಬೇರೆ ಏನಾದ್ರು ವೇರಿಯೇಷನ್ಸ್?
ಅಂದರೆ ಅಟ್ಯಾಕ್ ಆಗಿರುತ್ತೆ, ಸೊ ಅವ್ರ ಜೊತೆ ಅಟ್ಯಾಕಿಂದ ಏನು ಕಾಂಪ್ಲಿಕೇಶನ್ಸ್ ಆಗಿದೆ.
ಹ್ಮ್.
ಸೊ ಈಗ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕಲ್ಲಿ ವೇರಿಯಸ್ ಕಾಂಪ್ಲಿಕೇಶನ್ ಆಗ್ಬೋದು.
ಓಕೆ, ಸೊ ಹಾ.
ಒಂದು ಅವ್ರದ್ದು ಪಂಪ್ ಫೇಲ್ಯೂರ್ ಅಂತ ಹೇಳ್ತೀವಿ.
ಹ್ಮ್.
ಹಾರ್ಟ್ ಪಂಪಿಂಗ್ ತುಂಬಾನೇ ಕಡಿಮೆ ಆಗ್ಬಿಟ್ರೆ ಬಿ ಪಿ ಡೌನ್ ಆಗುತ್ತೆ.
ಹ್ಮ್. ಹ್ಮ್.
ಅಂಥ ಪೇಷಂಟ್ಸ್ ರೆಸ್ಪಾನ್ಸ್ ತುಂಬ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ಅವರಲ್ಲಿ ಸಕ್ಸಸ್ಫುಲ್ ಆಂಜಿಯೋಪ್ಲಾಸ್ಟಿ ಆದರೂ ಸಹ ರೆಸ್ಪಾಂಡ್ ಮಾಡೋದು ಕೇವಲ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನರು ಮಾತ್ರ.
ಹ್ಮ್.
ಅಂಥ ಜನರು thirty to forty percent respond ಮಾಡಲ್ಲ ಬಿ ಪಿ ಡೌನ್ ಆಗಿದ್ರೆ.
ಹ್ಮ್ ಹ್ಮ್.
ಆಮೇಲೆ ಕೆಲವು ಜನರಿಗೆ ಪಲ್ಮನರಿ ಎಡಿಮಾ ಅಂತ ಹೇಳ್ತೀವಿ, ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅದು ಹಾರ್ಟ್ ಪಂಪಿಂಗ್ ಚೆನ್ನಾಗಿಲ್ಲ ಅದರಿಂದ.
ಹ್ಮ್ ಹ್ಮ್. ಹ್ಮ್.
ಸೊ ಅಂಥವರಲ್ಲೂ ಕೂಡ ರೆಸ್ಪಾನ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಅದರಲ್ಲೂ seventy to eighty percent respond, close to twenty percent may not respond.
Okay.
ಇವೆರಡು ತೊಂದರೆ ಇಲ್ಲ ಅಂದರೆ ಜನರಲಿ they respond.
Okay.
ಇದಲ್ಲದೆ ಬೇರೆ ಕಾಂಪ್ಲಿಕೇಶನ್ ಸಹ ಆಗೋ ಚಾನ್ಸ್ ಇರುತ್ತೆ. ಕೆಲವೊಂದ್ಸರಿ ಹಾರ್ಟಲ್ಲಿ ರಂಧ್ರ ಬಿದ್ದಿರಬಹುದು, ಇಲ್ಲ ಎದೆ ಬಡಿತ ಡೌನ್ ಆಗಿರ್ಬೋದು.
ಹ್ಮ್.
ನಮ್ಮ ಹಾರ್ಟ್ ಪೇಸ್ ಮೇಕರ್ ಅನ್ನೇ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಪ್ಲೈ ಮಾಡೋ ರಕ್ತನಾಳದಲ್ಲಿ ತೊಂದರೆ ಇದ್ದರೆ ಎದೆ ಬಡಿತ ಕೂಡ ಡೌನ್ ಆಗಿರ್ಬೋದು. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಇದ್ದರೆ ಸ್ವಲ್ಪ ರಿಕವರಿ ಇರೋ ಚಾನ್ಸಸ್ ಕಡಿಮೆ ಇರುತ್ತೆ. ಇಲ್ಲಾಂದರೆ ಇವೇನೂ ಇಲ್ಲ ಅಂದರೆ recovery chance are definitely more than ninety percent.
Doctor, ಇದು ಬಿಟ್ಟು ನಮ್ಮ ದೇಹದ ಬೇರೆ ಯಾವ್ದಾದ್ರು ಭಾಗಗಳಿಗೆ ಇದು ಎಫೆಕ್ಟ್ ಅನ್ನ ಮಾಡುತ್ತಾ ಹಾರ್ಟ್ ಅಟ್ಯಾಕ್ ಆದಾಗ?
ಅದೇ ಹಾರ್ಟ್ ಅಟ್ಯಾಕ್ ಆದಮೇಲೆ ಏನಾಗುತ್ತೆ ಅಂದರೆ, ಒಂದು ಬಿ ಪಿ ಡೌನ್ ಆಗಿಬಿಟ್ಟು it can affect our kidneys. Kidney ರಕ್ತ ಸಂಚಾರ ಕಡಿಮೆ ಆಗಿ ಕಿಡ್ನಿಯಲ್ಲಿ ವ್ಯತ್ಯಾಸ ಕಾಣಿಸ್ಬೋದು. ಆಮೇಲೆ ಪೇಷಂಟ್ಸ್ ಯಾರಿಗೆ ಮುಂಚೆಯಿಂದ ಕಿಡ್ನಿ ತೊಂದರೆ ಇದೆ ಅಥವಾ ಅವರಿಗೆ ಡಯಾಬಿಟಿಸ್ ಇದೆ ಅಂಥವರಲ್ಲಿ ಡಯಾಲಿಸಿಸ್ ಕೂಡ ಮಾಡಬೇಕಾಗ ಬರುವಂತಹ ಚಾನ್ಸಸ್ ಇರುತ್ತೆ.
ಹ್ಮ್.
ಇದಲ್ಲದೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ಕೆಲವು ಜನರಿಗೆ ಸ್ಟ್ರೋಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿಗೆ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್, ಪಾರ್ಶ್ವವಾಯು ಅಂತ ಹೇಳ್ತೀವಲ್ಲ, ಇದನ್ನು ಕೂಡ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ,
ಓಕೆ. ಸೊ ಹಾಗಾದ್ರೆ ಹಾರ್ಟ್ ಅಟ್ಯಾಕ್ ಆದಾಗ ಬೇರೆ ಆರ್ಗನ್ಗೂ ಕೂಡ ಎಫೆಕ್ಟ್ ಆಗುತ್ತೆ.
ಕೂಡ ಆಗೋ ಚಾನ್ಸ್ ಇರುತ್ತೆ ಡೆಫಿನೆಟ್ಲಿ.
ಈಗ ಹಾರ್ಟ್ ಅಟ್ಯಾಕ್ ಆದಾಗ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ರು ಅಂತ ಹೇಳಿದ್ರು, ಬೇರೆ ಆರ್ಗನ್ಗೆ ಎಫೆಕ್ಟ್ ಆದಾಗ ಮತ್ತೆ ಅದಕ್ಕೆ ಸಪರೇಟ್ ಟ್ರೀಟ್ಮೆಂಟ್ ಅಂತ ಇರುತ್ತಾ?
ಹ್ಞೂ Yes, it depends upon the organ involvement. Usually kidney ಮತ್ತು ಲಿವರ್ ಕೂಡ ಕೆಲವೊಂದ್ಸರಿ ಎಫೆಕ್ಟ್ ಆಗ್ಬೋದು. ಅಂತಂದ್ರೆ ಅವ್ರಿಗೆ mainly conservative management, symptomatic management ಅಂತ ಹೇಳ್ತೀವಿ.
ಹ್ಮ್.
ಸೊ ಹಾರ್ಟನ್ನು ಸರಿ ಮಾಡಿಬಿಟ್ಟು ಕಿಡ್ನಿ ಮತ್ತು ಲಿವರ್ಗೆ ಅದಕ್ಕೆ ಏನು ಬೇಕೋ ಅದಕ್ಕೆ ಟೈಮ್ ಕೊಡಬೇಕಾಗತ್ತೆ ರಿಕವರಿಗೆ. ಆಮೇಲೆ ಬೇಕಾದರೆ ಲಿವ ಕಿಡ್ನಿ ತೊಂದರೆ ಇದ್ದವರಿಗೆ ತುಂಬಾ ತೊಂದರೆ ಇದ್ದರೆ ಡಯಾಲಿಸಿಸ್ ಕೂಡ ಮಾಡಬಹುದು. ಅದೇ ಸ್ಟ್ರೋಕ್ ಎಲ್ಲ ಆಗಿದ್ರೆ ಮತ್ತೆ ಅದಕ್ಕೆ ಕಾರಣ ಏನು, ಬ್ಲಾಕೇಜ್ ಇದೆಯಾ ಅಲ್ಲಿ, ಅದನ್ನು ಸರಿ ಮಾಡಬೇಕಾ ಅಂತ, ಅದು ಯಾವ ಥರ ಸ್ಟ್ರೋಕ್ ಇದೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ವೇರಿ ಆಗುತ್ತೆ.
ಓಕೆ. ಟ್ರೀಟ್ಮೆಂಟ್ ಅಲ್ಲಿ ಏಜ್ ಮ್ಯಾಟರ್ ಆಗುತ್ತಾ? ಈಗ ಸ್ವಲ್ಪ ಸಣ್ಣ ಏಜ್ ಅವರಿಗೆ ಟ್ರೀಟ್ಮೆಂಟ್ ಬೇಗ, ಆ, ಅಂದ್ರೆ ಅವರು ಬೇಗ ರಿಕವರಿ ಆಗ್ತಾರೆ, ಅಥವಾ ಸ್ವಲ್ಪ ಏಜ್ ಆದ್ರೆ ಅವರಿಗೆ ಟ್ರೀಟ್ಮೆಂಟ್ ಕಷ್ಟ ಇರತ್ತೆ, ಆ ತರ ಏನಾದ್ರು ಮ್ಯಾಟರ್ ಆಗುತ್ತಾ?
ಹ್ಞೂ Yes, there is no definite cut off. ನೀವು ಈ ಏಜ್ವರೆಗೂ ಮಾತ್ರ ಟ್ರೀಟ್ ಮಾಡಬೇಕು, ಈ ಏಜ್ ಆದ್ಮೇಲೆ ಟ್ರೀಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ.
ಹ್ಮ್ ಹ್ಮ್. ಹ್ಮ್.
ಬಟ್ ಡೆಫಿನೆಟ್ಲಿ ಏಜ್ ಕಡಿಮೆ ಇದ್ರೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿರುತ್ತೆ.
ಅವ್ರ ಕಡಿಮೆ ಏಜ್ ಕಡಿಮೆ ಇದ್ರೆ ರಕ್ತನಾಳಗಳು ಚೆನ್ನಾಗಿರ್ತವೆ ಯೂಶ್ವಲಿ, ತುಂಬ ಮಲ್ಟಿಪಲ್ ಬ್ಲಾಕೇಜಸ್ ಇರಲ್ಲ, ತುಂಬ ಕ್ಯಾಲ್ಶಿಯಂ ಇರಲ್ಲ ಅವರಲ್ಲಿ. ಸೊ ಆಮೇಲೆ other body organs are normal. So ಅದರಿಂದಾಗಿ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ. ಅದೇ ವಯಸ್ಸಾದವರಲ್ಲಿ ಏನಾಗುತ್ತೆ ಅಂದರೆ, ಒಂದು ರಕ್ತನಾಳಗಳಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಮಲ್ಟಿಪಲ್ ಬ್ಲಾಕೇಜ್ ಇರುತ್ತೆ. ಆಮೇಲೆ oh they might be having kidney problems, ಬೇರೆ ಅದರ ಅಸ್ತಮಾ, ಶುಗರ್, ಸೊ ಇದೆಲ್ಲ ಬೇರೆ ಎಲ್ಲ ಪ್ರಾಬ್ಲಮ್ಸ್ ಇರೋದ್ರಿಂದ, ಪ್ಲಸ್ ಅವರು ಮಾತ್ರೆಗಳನ್ನೆಲ್ಲ ಸರಿಯಾಗಿ ಟಾಲರೇಟ್ ಮಾಡಲ್ಲ ವಯಸ್ಸು ಜಾಸ್ತಿ ಆಗಿದ್ರೆ, ಬ್ಲಡ್ ಥಿನ್ನರ್ಸ್ ಎಲ್ಲ.
ಓಕೆ. ಹಾ.
ಸೊ ಅದರಿಂದಾಗಿ response will be less in people who are old. ವಯಸ್ಕರಲ್ಲಿ, ತುಂಬ ವಯಸ್ಸಾದವರಲ್ಲಿ ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿರಲ್ಲ. ಬಟ್ ಸ್ಟಿಲ್ ಅವರಿಗೆ ಟ್ರೀಟ್ಮೆಂಟ್ ಕೊಡದೇ ಇರೋದಕ್ಕಿಂತ ಇದು ಟ್ರೀಟ್ಮೆಂಟ್ ಕೊಟ್ಟರೆ ಕೊಡೋದು best.
ಕೊಡೋದು ಬೆಸ್ಟ್. ಹಾ.
So so response rate will be less, but they will still respond. So there is no ಯಾವುದು ಏಜ್ ಕಟ್ ಆಫ್ ಇಲ್ಲ. ಇದು ಹಾರ್ಟ್ ಅಟ್ಯಾಕ್ ಪೇಷಂಟ್ಗೆ ಇವರಿಗೆ ಏಯ್ಟಿ ಇಯರ್ಸ್ ಆಗಿದೆ, ಇವರಿಗೆ ಟ್ರೀಟ್ಮೆಂಟ್ ಬೇಡ ಅಂತ, ನೈಂಟಿ ಇಯರ್ಸ್ ಆಗಿದೆ, ಟ್ರೀಟ್ಮೆಂಟ್ ಬೇಡ ಅಂತ ಆ ಥರ ಇರಲ್ಲ.
ಡಾಕ್ಟರ್, ಹಾಗಿದ್ರೆ ಟ್ರೀಟ್ಮೆಂಟ್ ಆದ್ಮೇಲೆ ರಿಕವರಿ ಟೈಮಲ್ಲಿ ಅವ್ರು ಎಷ್ಟು ಕೇರ್ಫುಲ್ ಆಗಿರ್ಬೇಕಾಗುತ್ತೆ?
ಎಸ್, ಹಾರ್ಟ್ ಅಟ್ಯಾಕ್ ಆದಮೇಲೆ initial one to three months are very crucial, especially initial forty days ಅಂತ ಹೇಳ್ತೀವಿ. These are very crucial.
Hmm.
Again it ಅದು ಡಿಪೆಂಡ್ ಆಗುತ್ತೆ ಯಾವ ಥರದ ಹಾರ್ಟ್ ಅಟ್ಯಾಕ್ ಆಗಿದೆ, ಎಷ್ಟು ಪರ್ಸೆಂಟ್ ಆಫ್ ಹಾರ್ಟ್ ಪಂಪಿಂಗ್ ನಿಮ್ದು ಎಫೆಕ್ಟ್ ಆಗಿದೆ. Generally heart pumping more than fifty five percent is normal. If it is less than thirty five percent ಅಂಥವರಲ್ಲಿ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಇನಿಷಿಯಲ್ ಫಾರ್ಟಿ ಡೇಸಲ್ಲಿ. ಸೊ ಒಂದು ಅವರು ಪ್ರಿಕಾಷನ್ಸ್ ತೆಗಿಬೇಕಾಗತ್ತಂದರೆ ತುಂಬ ಹೆವಿ ಎಕ್ಸರ್ಷನ್ ಮಾಡಬಾರ್ದು, ತುಂಬ ಕೆಲಸ ಮಾಡಬಾರ್ದು, ಭಾರ ಎತ್ತಬಾರ್ದು.
ಹ್ಮ್.
ಆಮೇಲೆ ಮಾತ್ರೆಗಳನ್ನು ರೆಗ್ಯುಲರ್ ಆಗಿ ತೆಗಿತಾ ಇರಬೇಕಾಗುತ್ತೆ.
ಓಕೆ.
ಹಾಂ, ಆಮೇಲೆ ಏನು ಅವ್ರ ದಿನ ಏನು ಕೆಲಸ ಮಾಡ್ತಾರೆ ಅದಕ್ಕೆ ಗ್ರ್ಯಾಜುವಲ್ ಆಗಿ ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ.
ಹ್ಮ್.
ಗ್ರ್ಯಾಜುವಲ್ ಆಗಿ ರಿಹ್ಯಾಬಿಲಿಟೇಷನ್ ಆಗಬೇಕು. ಆದರೂ ಸಹ ಕೆಲವು ಜನರಲ್ಲಿ ಫಸ್ಟ್ ಫಾರ್ಟಿ ಡೇಸಲ್ಲಿ ಎದೆ ಬಡಿತ ತೊಂದರೆ ಆಗೋದು ಅಥವಾ ಹೃದಯ ಸ್ತಂಭನ ಅಥವಾ that is cardiac arrest ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಅದರಿಂದಾಗಿ ಮಾತ್ರೆಗಳನ್ನ ಅವರು ರೆಗ್ಯುಲರ್ ಆಗಿ ತೆಗಿತಾ ಇರಬೇಕು, ಪ್ಲಸ್ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇರಬೇಕಾಗುತ್ತೆ.
ಓಕೆ. ಸೊ ಹಾಗಾದ್ರೆ ಟ್ರೀಟ್ಮೆಂಟ್ ಆದ್ಮೇಲೆ ಆ ಸ್ಟಾರ್ಟಿಂಗ್ ಮೂರು ತಿಂಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.
ತುಂಬಾನೇ ಇಂಪಾರ್ಟೆಂಟ್. ಎಸ್ ಎಸ್
ಸೊ ಅದಾದ್ಮೇಲೆ ರೆಗ್ಯುಲರ್ ಚೆಕಪ್ಗೆ ಬರ್ತಾನೆ ಇರ್ಬೇಕಾಗತ್ತಾ?
ಎಸ್ ಅದಾದ್ಮೇಲೂ ಸಹ ರೆಗ್ಯುಲರ್ ಚೆಕಪ್ಗೆ ಬರ್ತಾ ಇರಬೇಕಾಗತ್ತೆ.
ಹ್ಮ್.
So after one period one year ಆಗ್ಬಿಟ್ರೆ generally we say risk is less. Initial one risk one month one year ಅಲ್ಲೂ ಕೂಡ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, but more so during initial forty days.
ಹ್ಮ್. Hmm.
So ಅದಾದಮೇಲೆ ಏನು ಪುನಃ ಹಾರ್ಟ್ ಅಟ್ಯಾಕ್ ಬರೋ ರಿಸ್ಕ್ ಕ್ರಮೇಣವಾಗಿ ಕಡಿಮೆ ಆಗುತ್ತೆ, but it will never be normal compare to normal person.
ಹ್ಮ್.
So ಅದರಿಂದಾಗಿ ಅವರು ಜೀವನ ಪರ್ಯಂತ ಮಾತ್ರೆಗಳನ್ನು ತೆಗಿತಾ ಇರಬೇಕಾಗುತ್ತೆ.
ಹ್ಮ್.
ಈ ಥರ ಪುನಃ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ನ ಪ್ರಿವೆಂಟ್ ಮಾಡೋದಕ್ಕೆ ಅವರು ರೆಗ್ಯುಲರ್ ಆಗಿ ಮಾತ್ರೆನ ತೆಗಿತಾ ಇರಬೇಕಾಗುತ್ತೆ.
ಹ್ಮ್. ಹಾಗಾದ್ರೆ ಈಗ ಒಂದ್ ಪರ್ಸನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅನ್ ಆಯ್ತು then ಅವರು ರಿಕವರಿ ಆದ್ರು ಅಂದ್ರೆ ನೆಕ್ಸ್ಟ್ ಅವರು ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಿಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಆಗೋ ಚಾನ್ಸಸ್ ಇರುತ್ತಾ?
ಹ್ಞೂ ಡೆಫಿನೆಟ್ಲಿ ಡೆಫಿನೆಟ್ಲಿ ಅವ್ರು ರೆಗ್ಯುಲರ್ ಆಗಿ ಫಾಲೋಅಪ್ ಮಾಡಲಿಲ್ಲ, ಅವರ sugar, B P, cholesterol, smoking ಇದನ್ನು ಕಂಟ್ರೋಲಲ್ಲಿ ಇಡಲಿಲ್ಲ ಅಂದರೆ, ಅವರ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ, ಇಲ್ಲ ಮಾತ್ರೆ ರೆಗ್ಯುಲರ್ ಆಗಿ ತಗೊಳ್ಳಿಲ್ಲ ಅಂದರೆ ಡೆಫಿನೆಟ್ಲಿ ಪುನಃ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ ಡಾಕ್ಟರ್, ಈಗ ಹಾರ್ಟ್ ಪ್ರಾಬ್ಲಮ್ ಇದ್ದವರು ಓಕೆ ರೆಗ್ಯುಲರ್ ಆಗಿ ಹಾರ್ಟ್ ಚೆಕಪ್ ಮಾಡಿಸ್ಬೇಕು ಅಂತ. ಸೊ ನಾರ್ಮಲ್ ಆಗಿರೋರು ಕೂಡ ಯಾಕೆ ಹಾರ್ಟ್ ಚೆಕಪ್ನ ಮಾಡಿಸ್ಕೋಬೇಕಾಗತ್ತೆ, ಅದರ ಇಂಪಾರ್ಟೆನ್ಸ್ ಬಗ್ಗೆ ಹೇಳಿ.
ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವು ಚೆಕಪ್ ಮಾಡಿ ಮಾಡಬೇಕಾಗಿರೋದು ಯಾಕಂದರೆ the risk factors ಏನು ಡಿಸ್ಕಸ್ ಮಾಡಿದ್ವಲ್ಲ, high blood pressure, sugar, high cholesterol, ಇವೆಲ್ಲ ಇದು ಇದೆಲ್ಲ ನೆಗ್ಲೆಕ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಇದನ್ನ ಇದನ್ನ ಪಿಕಪ್ ಮಾಡೋದಕ್ಕೆ ಇವು ಡಯಾಗ್ನೋಸ್ ಆಗಿ ಇವನ್ನ ನೀವು ಕಂಟ್ರೋಲಲ್ಲಿ ಇಟ್ಟರೆ ಹಾರ್ಟ್ ಅಟ್ಯಾಕ್ ಆಗೋದನ್ನು ಪ್ರಿವೆಂಟ್ ಮಾಡಬಹುದು.
ಹ್ಮ್ ಓಕೆ
ಸೊ ಅದರಿಂದಾಗಿ ರೆಗ್ಯುಲರ್ ಚೆಕಪ್ಸ್ ಇಂಪಾರ್ಟೆಂಟ್ ಇದೆ. ಸೊ ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ ಒಂದು ಸಾರಿ ಕೊಲೆಸ್ಟ್ರಾಲ್ ಟೆಸ್ಟ್, ಆಮೇಲೆ ಮತ್ತೆ ಫೈವ್ ಇಯರ್ಸಿಗೆ ಒಂದು ಸಾರಿ ಕೊಲೆಸ್ಟ್ರಾಲ್ ಶುಗರ್ ಮಾಡಿದ್ರೆ ಸಾಕು.
ಹ್ಮ್
ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ. ಫಾರ್ಟಿ ಇಯರ್ಸ್ ಆದಮೇಲೆ at least every three years it is important that you get your sugars, cholesterol, at least E C G done.
ಹ್ಮ್
ಆಮೇಲೆ ಎಸ್ಪೆಷಲಿ ಇದರ್ ಮತ್ತು ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇದ್ದರೆ, ಅವ್ರು ಯಾರಿಗಾದ್ರೂ ಫ್ಯಾಮಿಲಿಲಿ ತುಂಬ ಹಾರ್ಟ್ ಅಟ್ಯಾಕ್ ಆಗಿರೋ ಚಾನ್ಸಸ್ ಜಾಸ್ತಿ ಇದ್ದರೆ, ಅಂಥ ಪೇಷಂಟ್ಸ್ಗೆ ನಾವು ಬೇಸ್ಡ್ ಆನ್ the risk ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಎಷ್ಟಿದೆ ಅಂತ ಎಸ್ಟಿಮೇಟ್ ಮಾಡಿ, depending upon that we can get further testing. ಅವ್ರಿಗೆ ಇಕೋ ಆಯಿತು, ಟಿ ಎಮ್ ಟಿ ಆಗ್ಬಿಟ್ಟು ಆಗ್ಬೋಯ್ತು ಆಗೋಯ್ತು, ಆಮೇಲೆ ಸಿ ಟಿ ಕ್ಯಾಲ್ಸಿಯಂ ಸ್ಕೋರ್ ಅಂತ ಬರುತ್ತೆ.
ಓಕೆ
ಸೊ ಈ ಥರ ಎಲ್ಲ ವೇರಿಯಸ್ ಟೆಸ್ಟ್ಗಳಿದ್ದಾವೆ.
ಹ್ಮ್
ಸೊ ಅದು ಇಂಡಿವಿಜುವಲ್ ಪೇಷಂಟ್ ರಿಸ್ಕ್ನ ಅಸೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಡಿಸೈಡ್ ಮಾಡ್ಬೋದು ಇವರಿಗೆ ಈ ಟೆಸ್ಟ್ಗಳ ಅವಶ್ಯಕತೆ ಇದೆಯಾ ಅಂತ. ಅದ್ರ ಪ್ರಕಾರ ಟೆಸ್ಟ್ ಮಾಡಿಬಿಟ್ಟು ಇವರಿಗೆ ಮುಂದೆ ಹಾರ್ಟ್ ತೊಂದರೆ ಆಗೋ ಚಾನ್ಸಸ್ ಹೇಗೆ ಇದೆ, ಅದನ್ನು ಹೇಗೆ ಕಡಿಮೆ ಮಾಡ್ಬೋದು ಅಂತ ಅದ್ರ ಪ್ರಕಾರ ಅವರಿಗೆ ನಾವು ಅಡ್ವೈಸ್ ಮಾಡಬಹುದು.
ಓಕೆ. ಹಾಗಾದ್ರೆ ಬಿ ಪಿ, ಶುಗರ್ ಅಥವಾ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇರೋರು ಹಾರ್ಟ್ ಚೆಕಪ್ನ ರೆಗ್ಯುಲರ್ ಆಗಿ ಮಾಡಿಸ್ಲೇಬೇಕಾಗತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಶುಗರ್ ಮತ್ತು ಬಿ ಪಿ, ಕೊಲೆಸ್ಟ್ರಾಲ್ ರೆಗ್ಯುಲರ್ ಆಗಿ ಹಾರ್ಟ್ ಚೆಕಪ್ ಮಾಡಿಸ್ತಾ ಇದ್ರೆ ಒಳ್ಳೆಯದು.
ಸೊ ಅಂಥವ್ರು ಇಯರ್ಲಿ ಒನ್ಸ್ ಆ ಥರ particularly ಇದೆಯಾ?
Yes yes at least depending upon their control one to three years ಅಲ್ಲಿ ಮಾಡಬೇಕಾಗುತ್ತೆ. ಇವಾಗ ಶುಗರ್ ಸರಿಯಾಗಿ ಕಂಟ್ರೋಲ್ ಇಲ್ಲ ಅಂದರೆ ಎವ್ರಿ ಇಯರ್ ಮಾಡೋದು ಅವಶ್ಯಕತೆ ಇದೆ.
ಹ್ಮ್
If it is well control, then at least at least once in three years is required.
ಹಾಗಾದ್ರೆ ನಾರ್ಮಲ್ ಆಗಿರೋರು, ಈಗ ನಮಗೇನು ಪ್ರಾಬ್ಲಮ್ ಇಲ್ಲ ಬಟ್ ಸ್ಟಿಲ್ ನನ್ನ ಹಾರ್ಟ್ ಹೆಲ್ತ್ ಬಗ್ಗೆ ತಿಳ್ಕೋಬೇಕು, ಏನಾಗಿದೆ ಅನ್ನೋದು ಗೊತ್ತಾಗ್ಬೇಕು ಅನ್ನೋರು ಯಾ ಹೇಗೆ ಚೆಕಪ್ ಮಾಡಿಸ್ಕೋಬೇಕು?
ಹ್ಞೂ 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 Again three to five years is symptoms ಏನಿಲ್ಲ, ಆ ಥರ ಏನು ತೊಂದರೆ ಇಲ್ಲ ಅಂದರೆ three to five years is more than sufficient. Every five years ಒಂದು ಸಾರಿ ಅವ್ರದ್ದು ಅದಕ್ಕೆ again B P, sugar, cholesterol, E C G, echo ಅದೆಲ್ಲ ಮಾಡಬೇಕು.
hmm hmm
ಸಿಮ್ಟಮ್ಸ್ ಬಂದರೆ ಬೇಗ ಮಾಡಬೇಕು. Main most important is symptoms.
ಹ್ಮ್
ಕೆಲವೊಂದು ಸರಿ ಏನಾಗುತ್ತೆ, ಸಿಮ್ಟಮ್ಸ್ ಇರುತ್ತೆ, ನಿರ್ಲಕ್ಷ್ಯ ಮಾಡ್ತಾರೆ. ನಡೆದ್ರೆ ಸುಸ್ತಾಗೋದು, ಇಲ್ಲ ಸ್ವಲ್ಪ ಎದೆ ನೋವು ಬರೋದು, ಪದೇ ಪದೇ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ನಿರ್ಲಕ್ಷ್ಯ ಮಾಡೋದು. ಸೊ ಈ ಥರ ನಿರ್ಲಕ್ಷ್ಯ ಮಾಡೋದು ಮಾಡಬಾರ್ದು. ಸಿಮ್ಟಮ್ಸ್ ಬಂದ ತಕ್ಷಣ ಅರ್ಲಿಯೆಸ್ಟ್ ಆಗಿ ಅದನ್ನು ತಪಾಸಣೆ ಮಾಡಿಸ್ಬೇಕು. ಆಮೇಲೆ ಈ ಥರ ಈ ಶುಗರು ಮತ್ತು ಏನು ತೊಂದರೆ ಇದೆ, ಇದನ್ನು ಇದನ್ನು ಬರೋದನ್ನು ಪ್ರಿವೆಂಟ್ ಮಾಡಬೇಕು. ರೆಗ್ಯುಲರ್ ಆಗಿ ಚೆಕಪ್ ಮಾಡಿ ಮತ್ತು ನಿಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿ ಶುಗರ್ ಮತ್ತು ಇದು ಬೊಜ್ಜು, ಕೊಬೆ ಒಬೆಸಿಟಿ, ಹೈ ಕೊಲೆಸ್ಟ್ರಾಲ್ ಇದನ್ನೆಲ್ಲ ತಡೆಗಟ್ಟಬಹುದು.
ಡಾಕ್ಟರ್, ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡುವಂಥ ಫುಡ್ಸ್ ಯಾವುದೆಲ್ಲ?
ನೋಡಿ, ಹಾರ್ಟ್ ಹೆಲ್ತ್ನ ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ಜನರಲಿ ನಾವು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಚೆನ್ನಾಗಿ ತಿನ್ನಬೇಕು.
ಹ್ಮ್
ಆಮೇಲೆ ನಟ್ಸ್ ಅಂತ ಏನು ಹೇಳ್ತೀವಲ್ಲ, ಸೊ ಅವುಗಳನ್ನ ಜಾಸ್ತಿ ತಿನ್ನಬೇಕು.
ಹ್ಮ್
ಆಲ್ಮಂಡ್ಸ್ ಆಯಿತು, ವಾಲ್ನಟ್ಸ್ ಆಯಿತು, ಇದನ್ನೆಲ್ಲ ಸನ್ಫ್ಲವರ್ ಸೀಡ್ಸ್ ಆಯಿತು, ಫ್ಲ್ಯಾಕ್ಸ್ ಸೀಡ್ಸ್ ಆಯಿತು, ಇದನ್ನೆಲ್ಲ ಜಾಸ್ತಿ ಸೇವನೆ ಮಾಡಬೇಕು. Because they contain what we call as polyunsaturated fatty acids which are good for heart. ಆಮೇಲೆ ಬೇರೆ ಎಣ್ಣೆ ಪದಾರ್ಥನ ಕಡಿಮೆ ತಿನ್ನಬೇಕು.
ಶುಗರ್ ಇರೋ ವಸ್ತುಗಳನ್ನ ಕಡಿಮೆ ತಿನ್ನಬೇಕು, ತುಂಬ ಉಪ್ಪಿರೋ ಅಂಶನ ಕಡಿಮೆ ತಿನ್ನಬೇಕು, carbo low carbohydrate and low fat intake ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಜೊತೆಗೆ ಸಲಾಡ್ಸ್ ಊಟದಲ್ಲಿ ಜಾಸ್ತಿ ಇರಬೇಕು. So generally you should have good amount of salads, seeds, nuts.
hmm
ಆಮೇಲೆ if someone is non vegetarian they can have fish, which is again good for heart. Red ಮೀಟ್ನ avoid ಮಾಡಿ ಅವಾಯ್ಡ್ ಮಾಡಬೇಕಾಗತ್ತೆ.
ಅವಾಯ್ಡ್ ಮಾಡ್ಬೇಕು.
ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಏನು ಹೇಳ್ತೀವಲ್ಲ, ಡಾಲ್ಡಾ, ಬಟರ್, ಆಮೇಲೆ ಎಸ್ಪೆಷಲಿ ಫ್ರೈಡ್ ಐಟಮ್ಸ್ ಹೇಳಿದ್ರೆ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಲ್ಲ, ಪದೇ ಪದೇ ಫ್ರೈ ಮಾಡಿರೋ ಐಟಮ್ಸ್ ಹೊರಗಡೆ, ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು.
ಓಕೆ ಡಾಕ್ಟರ್, ಹಾಗಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ರಿಕವರಿ ಆಗಿರೋರ್ಗೆ ಹೆಚ್ಚು ಉಪ್ಪಿರುವಂತಹ ಆಹಾರಗಳನ್ನ ಕೊಡಬಾರ್ದಾ? ಅಥವಾ ಈಗ ಅವ್ರು ಮುಂಚೆ ಒಂದು ಟೇಸ್ಟಿಗೆ ಓಕೆ ಆಗಿರುತ್ತೆ ಅವ್ರಿಗೆ, ರೆಗ್ಯುಲರ್ ಆಗಿ ಅವ್ರು ತಿನ್ನುವಂತ ಫುಡ್ ಇರುತ್ತೆ, ಅದಕ್ಕಿಂತ ಕಡಿಮೆನೆ ತಿನ್ಬೇಕಾ?
ಹ್ಮ್.
ಯಾಕಂದ್ರೆ ಹಾರ್ಟ್ ಪ್ರಾಬ್ಲಮ್ ಇದ್ದವರು ಕಡಿಮೆ ಸಾಲ್ಟ್ ತಿನ್ಬೇಕು ಅಂತ ನೀವು ಹೇಳಿದ್ರಿ, ಸೊ ಜನರಲ್ ಆಗಿ ಹೇಳ್ತಾರೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹ್ಮ್. ಹ್ಮ್. ಕಡಿಮೆ ಸಾಲ್ಟ್ ತಿನ್ಬೇಕು ಡೆಫಿನೆಟ್ಲಿ. ಹಾರ್ಟ್ ಅಟ್ಯಾಕ್ ಆಗಿರೋ ಪೇಷಂಟ್ಸ್ ಇಲ್ಲ ಬಿ ಪಿ ಜಾಸ್ತಿ ಇರೋರು ಅಂದರೆ ನಾವು ಕಡಿಮೆ ಸಾಲ್ಟ್ ರೆಕಮೆಂಡ್ ಮಾಡ್ತೀವಿ.
ಹ್ಮ್. ಹ್ಮ್.
It doesn't mean no salt, ಸ್ವಲ್ಪ ಕಡಿಮೆ salt.
Hmm.
Again it can vary. ಕೆಲವು ಜನರಿಗೆ ಲೋ ಸೋಡಿಯಂ ಪ್ರಾಬ್ಲಮ್ಸ್ ಕೂಡ ಇರುತ್ತೆ, ಅಂಥವ್ರಲ್ಲಿ we advise to take salt normally. So it's an individualised decision based on the patient.
ಹ್ಮ್ ಹ್ಮ್.
ಇವಾಗ ಅವ್ರದ್ದು ಶುಗರ್ ಸೋಡಿಯಂ ಅದೆಲ್ಲ ನಾರ್ಮಲ್ ಇರ್ತಾ ಇತ್ತು. ಎಸ್ಪೆಷಲಿ ವಯಸ್ಕರಲ್ಲಿ ಏನಾಗುತ್ತೆ ಅಂದರೆ ಉಪ್ಪು ಕ ಉಪ್ಪು ಕಡಿಮೆ ತಿಂದ್ಬಿಟ್ಟು ಆಮೇಲೆ ಅವ್ರಿಗೆ ಬಿ ಪಿ ಡೌನ್ ಆಗಿ ಬಿದ್ದೋಗೋ ಮೂರ್ಛೆ ಬೀಳೋ ಚಾನ್ಸ್ ಎಲ್ಲ ಇರುತ್ತೆ, ಸೋಡಿಯಂ ಡೌನ್ ಆಗಿ.
ಹ್ಮ್.
ಸೊ ಅಂಥವರಲ್ಲಿ ಏನು ಮಾಡೋದು ಮಾಡ್ತೀವಿ ಅಂತ ನಾವು ಸಾಲ್ಟ್ನ ನಾರ್ಮಲ್ ಇಂಟೇಕ್ ಮಾಡಿ ಅಂತ ಹೇಳ್ತೀವಿ. ಬಟ್ ಜನರಲಿ ಇನ್ ಪೀಪಲ್ ಯಾರಲ್ಲಿ ಬಿ ಪಿ ಕಂಟ್ರೋಲ್ ಆಗಲ್ಲ, ಸೋಡಿಯಂ ನಾರ್ಮಲ್ ಇದೆ ಅಂದರೆ ಅಂಥವರಲ್ಲಿ ಡೆಫಿನೆಟ್ಲಿ ಸಾಲ್ಟ್ ಇಂಟೇಕ್ ಕಡಿಮೆ ಮಾಡಂತ ನಾವು ರೆಕಮೆಂಡ್ ಮಾಡ್ತೀವಿ. ಅದು especially less than two point five grams per day ಇದ್ದರೆ ಒಳ್ಳೆಯದು.
ಡಾಕ್ಟರ್, ಹಾಗಿದ್ರೆ ಹಾರ್ಟ್ ಪ್ರಾಬ್ಲಮ್ ಬರದೇ ಇರೋ ರೀತಿ ತಡೆಗಟ್ಟೋದು ಹೇಗೆ?
Heart prevention is better than cure.
Hmm.
So heart attack ಅನ್ನ ಬರೋದನ್ನು ತಡೆಗಟ್ಟಬೇಕಾದ್ರೆ ಮುಖ್ಯವಾಗಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಬೇಕು. So heart healthy lifestyle ಅಂತ ಹೇಳ್ತೀವಿ.
ಹ್ಮ್.
Heart healthy lifestyle ಅಂದರೆ ನಾನು ಇವಾಗ ಹೇಳಿದ್ನಲ್ಲ, ಡೈಟಲ್ಲಿ more of salads, less of red meat, more of nuts and seeds, ಮತ್ತು less of carbohydrates, less of fat, ಇದನ್ನು ಕನ್ಸ್ಯೂಮ್ ಮಾಡಬೇಕು. ಆಮೇಲೆ ಬ್ಯಾಲೆನ್ಸ್ ಡೈಟ್ ಇರಬೇಕು ಆದಷ್ಟು. Even if you your intake should always be proportional to your output. So ನಿಮ್ಮ ಆ್ಯಕ್ಟಿವಿಟಿ ಕಡಿಮೆ ಇದ್ದರೆ you have to decrease the intake of diet. ಅದ್ರ ಪ್ರಕಾರ ನೀವು ನೀವು even if you are taking less calories, ನಿಮ್ದು ಏನೂ ಕೆಲಸ ಇಲ್ಲ, you if you are doing a bed desk job, then definitely it is not good for the heart.
ಓಕೆ.
ಆಮೇಲೆ ಇನ್ನೂ ಒಂದು activity, physical activity is very important. ನಾವು ನೋಡಿ ಕೆಲವೊಂದು ಸರಿ this patients who have stroke, who are bedridden, ಅವರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಯಾಕಂದ್ರೆ ಅವರು ಆಕ್ಟಿವಿಟಿ ಇರಲ್ಲ, ಆ ಕಡೆ ಈ ಕಡೆ ಓಡಾಡೋದಿಲ್ಲ, ಮಲ್ಗಿದ್ರಲ್ಲೇ ಇರ್ತಾರೆ.
ಆಕ್ಟಿವಿಟಿ ಇರಲ್ಲ. Yes def yes definitely. So physical activity is very impo important. At least three kilometers per day ಬ್ರಿಸ್ಕ್ ವಾಕಿಂಗ್ ಅಂತ ಹೇಳ್ತೀವಿ, that is very important. ಆಮೇಲೆ ಇವನ್ ಇನ್ your ಜೀವನ ಶೈಲಿಯಲ್ಲಿ ಬೆಳಗ್ಗೆ ಮೂರು ಗಂಟೆ ವಾಕಿಂಗ್ ಮಾಡಿಬಿಟ್ಟು ದಿನ ಪೂರ್ತಿ ಕೂತ್ಕೊಂತೀನಿ ಅಂದರೆ that is not the solution. You you should try to be active. ಆದಷ್ಟು ನಿಮ್ಮ ಜೀವನದಲ್ಲಿ ಆಕ್ಟಿವ್ ಆಗಿರಬೇಕು. ಕೆಲಸ ಮಾಡುವಾಗ ನಡು ಫ್ರೀಕ್ವೆಂಟ್ ಆಗಿ ಬ್ರೇಕ್ಸ್ ತೆಗಿತಿರ್ಬೇಕು. Maybe every forty five minutes or one hour ಎದ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ವಾಕಿಂಗ್ ಮಾಡಿ ಬಂದು ಕೂತ್ಕೊಳ್ಳೋದು, ಈ ಥರ ಎಲ್ಲ ಸಣ್ಣ ಚೇಂಜಸ್ಸನ್ನೆಲ್ಲ ಮಾಡ್ಬೋದು. ಇದಲ್ಲದೆ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಬಿಡಬೇಕಾಗತ್ತೆ. ಹೇಳಿದ್ನಲ್ಲ, ಧೂಮ್ರಪಾನ, ಮದ್ಯಪಾನ ಅದನ್ನೆಲ್ಲ ಕಡಿಮೆ ಮಾಡಬೇಕಾಗತ್ತೆ. ನಿದ್ರೆ ಸರಿಯಾಗಿ ಮಾಡಬೇಕು. ಆದಷ್ಟು seven hours sleep is at least required.
Hmm.
So ನಿದ್ರೆನ ಚೆನ್ನಾಗಿ ಮಾಡಬೇಕಾಗತ್ತೆ. ಅದಲ್ಲದೆ stress destressing is very important. So ಕೆಲಸದಲ್ಲಿ ಎಲ್ರಿಗೂ ಸ್ಟ್ರೆಸ್ ಇದ್ದೇ ಇರುತ್ತೆ. ಸೊ ಆ ಸ್ಟ್ರೆಸ್ನ ಕಾಂಬ್ಯಾಟ್ ಮಾಡೋದಕ್ಕೆ you can ಕೆಲವು ಕೆಲವು ಜನರಿಗೆ ಕೆಲ್ they can listen to music, ಕೆಲ್ some people do yoga, pranayama. So ಈ ಥರ ನಿಮ್ಮನ್ನು ನೀವು ಸ್ವಲ್ಪ ಕೆಲವೊಂದು ಚಟುವಟಿಕೆಯಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಇದೆ.
ಸೊ ಫಿಸಿಕಲ್ ಆಕ್ಟಿವಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆ ಈಗ ನೀವು ಹೇಳಿದ್ರಿ ಯೋಗ.
ಎಸ್.
ಸೊ ಈ ಯೋಗ ಅಥವಾ ಪ್ರಾಣಾಯಾಮ ಮಾಡುವಂಥದ್ದು ನಮ್ಮ ಹಾರ್ಟ್ ಹೆಲ್ತ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ?
ಹ್ಮ್. ಸೊ ಡೆಫಿನೆಟ್ಲಿ ಇಂಪಾರ್ಟೆಂಟ್. ಅದರಿಂದ ಏನು ಏನು ಸ್ಟ್ರೆಸ್ ಅಂತ ಏನು ಕಾಂಪೊನೆಂಟ್ ಇದೆ, ಸ್ಟ್ರೆಸ್ಸಿಂದ ಇವಾಗ ಏನು ಹಾರ್ಟ್ ಅಟ್ಯಾಕ್ಸ್ ಆಗ್ತಿದೆಯಲ್ಲ, that can definitely ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
so mind relax ಆಗುತ್ತೆ.
ಅದರಿಂದ ನಾನು ನಮ್ಮ ಬಾಡಿಯಲ್ಲಿ ಏನು ಜಾಸ್ತಿ ಕ್ಯಾಥೆಕೋಲಮೈನ್ ಸರ್ಜ್ ಅಂತ ಏನು ಹೇಳ್ತೀವಲ್ಲ, ಅದೆಲ್ಲ ಬಿ ಪಿ ಜಾಸ್ತಿ ಆಗೋದು, ಅದೆಲ್ಲ ಕಾಮಿಂಗ್ ಇನ್ಫ್ಲುಯೆನ್ಸ್ ಇರುತ್ತೆ ಬಾಡಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಬಿ ಪಿ ಜಾಸ್ತಿ ಆಗೋದು, ಈ ಥರ ತೊಂದರೆಗಳೆಲ್ಲ ಕಡಿಮೆ ಆಗಿ, ಸೊ ಅದರಿಂದಾಗಿ ಹಾರ್ಟ್ ತೊಂದರೆ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ.
ಓಕೆ ಡಾಕ್ಟರ್, ನಿಮಗೆ ಗೊತ್ತಿರೋ ಪ್ರಕಾರ ಅಥವಾ ನಿಮ್ಮ ಅನುಭವದ ಪ್ರಕಾರ ಈ ಹಾರ್ಟ್ ಅಟ್ಯಾಕ್ ಬಗ್ಗೆ ಜನರಲ್ಲಿ ಏನಾದರೂ ತಪ್ಪು ಕಲ್ಪನೆ ಇದೆಯಾ, ಮಿಸ್ಕನ್ಸೆಪ್ಷನ್ ಇದೆಯಾ, ಹೇಗೆ?
ಸೊ ಹಾರ್ಟ್ ಅಟ್ಯಾಕ್ ಬಗ್ಗೆ ಕೆಲವೊಂದು ಮಿಸ್ಕನ್ಸೆಪ್ಷನ್ಸ್ ಇದೆ ಕೆಲವು ಜನರಿಗೆ. ಮೊದಲನೇದಾಗಿ ಅವರು ಹಾರ್ಟ್ ಅಟ್ಯಾಕ್ ಆದಾಗ ಜನರು ಗ್ಯಾಸ್ಟ್ರಿಕ್ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಆಮೇಲೆ ಕೆಲವೊಂದು ಜನರು ಲೋಕಲ್ ಔಷಧಿ ತಗೊಂಡು, ಮೆಡಿಕಲ್ ಸ್ಟೋರಲ್ಲಿ ಔಷಧಿ ತಗೊಂಡು, ನೋವಿನ ಮಾತ್ರೆ ಅಥವಾ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ತಪಾಸಣೆಗೆ ಬರಲ್ಲ. ಅದು ಒಂದು. ಇನ್ನೊಂದಂದರೆ ಇವತ್ತು ನಾನು ಬ್ಯುಸಿ ಆಗಿದ್ದೀನಿ, ನಾಳೆ ಹೋದ್ರಾಯ್ತು ಅಂತ ನಿರ್ಲಕ್ಷ್ಯ ಮಾಡ್ತಾರಲ್ಲ, ಅದು ಒಂದು very important. So heart attack ಆದಾಗ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಟೈಮ್ is muscle ಅಂತ ಹೇಳ್ತೀವಿ. ನೀವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಾ ಅಷ್ಟು ಹಾರ್ಟ್ ಮಸಲ್ ಡ್ಯಾಮೇಜ್ ಆಗುತ್ತೆ. ಸೊ ಅದರಿಂದಾಗಿ ಹಾರ್ಟ್ ಅಟ್ಯಾಕ್ ದಿನ ಏನು ನಾವು ಸಿಮ್ಟಮ್ಸ್ ಡಿಸ್ಕಸ್ ಮಾಡ್ತೀವಲ್ಲ, ಆ ಥರ ಚಿಹ್ನೆಗಳಿದ್ರೆ ಬೇಗ ಹಾಸ್ಪಿಟಲ್ನ ಕಾಂಟ್ಯಾಕ್ಟ್ ಮಾಡಬೇಕು ಒಂದು. ಇನ್ನೊಂದು ಮಿಸ್ಕನ್ಸೆಪ್ಷನ್ಸ್ ಜನರಲ್ ಆಗಿ ಅಂದರೆ ಹಾರ್ಟ್ ವಿಷಯದಲ್ಲಿ ಕೆಲವು ಜನರು ಹೇಳ್ತಾರೆ, ಬೆಳಗ್ಗೆದ್ದು ನಾನು ಬಿಸಿನೀರು ಕುಡಿತೀನಂತೆ, ಬಿಸಿನೀರು ಕುಡಿತಾರೆ, ಸೊ ಅದರಿಂದಾಗಿ ನನಗೆ ಹಾರ್ಟ್ ಅಟ್ಯಾಕ್ ಬರಲ್ಲ. So these are all misconception. So ಬಿಸಿನೀರು ಕುಡಿಯೋದ್ರಿಂದ ತಣ್ಣೀರು ಕುಡಿಯೋದ್ರಿಂದ there is no much difference in heart attacks. So these are some of the misconceptions.
Okay
ಮಿಸ್ಕನ್ಸೆಪ್ಷನ್ಸ್ಗಿಂತ ಜಾಸ್ತಿ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಜಾಸ್ತಿ ಇರೋದು. So the the time to reach the treatment center treatment or hospital in India is much longer as compared to that in the other western countries.
ಬೇರೆ ಕಂಟ್ರೀಸಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ಇಮಿಡಿಯೇಟ್ ಆಗಿ ಕಾಣ್ ಹಾಸ್ಪಿಟಲ್ಗೆ ಬಂದು ಕಾಣ್ಕೋತಾರೆ.
ಹಾಸ್ಪಿಟಲಿಗೆ ಬರ್ತಾರೆ. ಬಟ್ ನಮ್ ಹ್ಮ್
ನಮ್ಮಲ್ಲಿ ನಮ್ಮಲ್ಲಿ ಆದರೆ ಮೊದಲು ಮನೆಯಲ್ಲಿ ಹಿರಿಯರದ ಹಿರಿಯರಿಗೆ ಕೇಳಿಬಿಟ್ಟು, ಮನೆ ಪಕ್ಕದವ್ರಿಗೆ ಕೇಳಿಬಿಟ್ಟು, ಎಲ್ಲರದ ಒಪಿನಿಯನ್ ತಗೊಂಡು, ಆಮೇಲೆ ಫ್ಯಾಮಿಲಿ ಡಾಕ್ಟರ್ ಹೋಗ್ಬಿಟ್ಟು, ಆಮೇಲೆ ಆ್ಯಂಜಿಯೋಪ್ಲಾಸ್ಟಿ ಅಥವಾ ಹಾರ್ಟ್ ಅಟ್ಯಾಕ್ ಸೆಂಟ್ ಹಾರ್ಟ್ ಸೆಂಟರ್ಗೆ ಬರೋಷ್ಟರಲ್ಲಿ ತುಂಬ ಸಮಯ ಆಗೋಗಿರುತ್ತೆ. ಅಷ್ಟರಲ್ಲಿ ಹಾರ್ಟ್ ತುಂಬ ಡ್ಯಾಮೇಜ್ ಆಗಿರುತ್ತೆ. ಅದಾದಮೇಲೆ ನಾನು ಹೇಳಿದಾಗೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರು ಸಹ ತುಂಬ ಫಲಕಾರಿ ಆಗದೆ the response rates ಏನಿದೆಯಲ್ಲ, it it should be more than ninety percent, it will be less, it will be around fifty percent, sixty percent.
Hmm so ಹಾಗಾಗಿ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್.
Yes yes yes
ಇಂಡಿಯಾದಲ್ಲಿ ಬೇಸಿಕಲಿ ಹೇಳ್ಬೇಕು ಅಂದ್ರೆ ನಿರ್ಲಕ್ಷ್ಯ, ನೀವು ಹೇಳ್ದಂಗೆ.
ನಿರ್ಲಕ್ಷ್ಯ ಜಾಸ್ತಿ ಇದೆ,
ಅಂದ್ರೆ ಅಷ್ಟು ಕೇರ್ ತಗೊಳ್ಳಲ್ಲ, ಆದ್ರೆ ಏನು ಪ್ರಾಬ್ಲಮ್ ಆಗಿರಲ್ಲ, ಗ್ಯಾಸ್ಟ್ರಿಕ್ ಆಗಿರುತ್ತೆ ಅಂತ.
ಕೇರ್ ತಗೊಳ್ಳೋದು. ಎಸ್ ಎಸ್ ಎಸ್
ಸೊ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ನೀವು ಹೇಳಿದಾಗ ಇನ್ನೊಂದು ನೆನಪಾಯ್ತು ನನಗೆ, ಈಗ ಎದೆ ನೋವು ಕಾಣಿಸ್ಕೊಳ್ಳುತ್ತೆ ಅಂತ ನೀವು ಹೇಳಿದ್ರಲ್ವಾ?
ಹ್ಞೂ
ಸೊ ಲೆಫ್ಟ್ ಸೈಡ್ ಅಲ್ಲಿ ಓಕೆ, ಕೆಲವರಿಗೆ ರೈಟ್ ಸೈಡ್ ಅಲ್ಲಿ ಒಂದ್ ಸ್ವಲ್ಪ ಪೇನ್ ಇದ್ದಂಗೆ ಫೀಲ್ ಆಗುತ್ತೆ.
ಹ್ಞೂ
ಸೊ ಅದು ಕೂಡ ಹಾರ್ಟ್ ಅಟ್ಯಾಕ್ ನ ಒಂದು ಸಿಂಪ್ಟಮ್ ಆಗಿರುತ್ತಾ?
heart yes heart attack pain ನೋಡಿ, ಯೂಶಲಿ ನಾವು ಹೇಳೋದು ಸೆಂಟ್ರಲ್ಲಿ ತುಂಬ ಜಾಸ್ತಿ ಇರುತ್ತೆ. But it can sometimes be on left side, sometimes on right side, sometimes ಬರೀ ಭುಜದಲ್ಲಿ ನೋವು ಇರ್ಬೋದು, ಕೆಲವು ಜನಕ್ಕೆ ಕೇವಲ ಕತ್ತಲ್ಲಿ ನೋವು ಇರ್ಬೋದು. ಸೊ ಅದರಿಂದಾಗಿ ಎನಿ ಆಫ್ the symptoms ಇದ್ದಲ್ಲಿ, especially if they have underlying risk factors, ಅದು ಹೇಳಿದ್ರೆ ಸ್ಮೋಕಿಂಗ್ ಮಾಡ್ತಾ ಇದ್ರೆ, ಡಯಾಬಿಟಿಸ್ ಇದ್ರೆ, ಹೈಪರ್ ಟೆನ್ಷನ್ ಇದ್ರೆ, ಇಲ್ಲ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಹಾರ್ಟ್ ತೊಂದರೆ ಇದ್ರೆ, ಈ ಥರ ಇರುವಾಗ ಈ ಥರ ಸಿಂಪ್ಟಮ್ಸ್ ಇದ್ದಲ್ಲಿ ನಿರ್ಲಕ್ಷ್ಯ ಮಾಡದೆ ಬೇಗ ಬಂದು ECG ಮಾಡಿಸಿ ಡಯಾಗ್ನೋಸ್ ಮಾಡಬೇಕು.
ಓ ಹೌದು. ಹ್ಮ್ ಓಕೆ. ಸೊ ಬಲಭಾಗದಲ್ಲಿ ಕೂಡ ನೋವಿರುವಂತ ಸಾಧ್ಯತೆ ಇರುತ್ತೆ.
ಆಗಬಹುದು ಆಗಬಹುದು ಎಸ್.
ಓಕೆ ಡಾಕ್ಟರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕೊನೆಯದಾಗಿ ಹೇಳಬೇಕಾಗಿ ಏನು ಏನಂದರೆ, ನಿಮ್ಮ ಹಾರ್ಟಿನ ಹೆಲ್ತ್ ನಿಮ್ಮ ಕೈಯಲ್ಲಿದೆ. ಸೊ ನಿಮ್ಮ ಜೀವನ ಶೈಲಿಯಲ್ಲಿ ಬೇಕಾಗಿರೋ ಬದಲಾವಣೆಗಳನ್ನು ಮಾಡಿಕೊಂಡು ಒಳ್ಳೆಯ ಆಹಾರ ಸೇವನೆ ಮಾಡಿ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಿ, ನಿಮ್ಮ ತೂಕವನ್ನು ಕಂಟ್ರೋಲಲ್ಲಿಟ್ಟು, ನಿಮ್ಮ ತ್ರೀ ಇಂಪಾರ್ಟೆಂಟ್ ನಂಬರ್ಸ್ ಏನಂತ ಹೇಳ್ತೀವಿ, ಒಂದು ನಿಮ್ಮ ಬಿ ಪಿ, ಇನ್ನೊಂದು ಶುಗರು ಮತ್ತು ಕೊಲೆಸ್ಟ್ರಾಲ್, ಇವುಗಳನ್ನ ನೀವು ಕಂಟ್ರೋಲಲ್ಲಿ ಇಟ್ಟರೆ ಹಾರ್ಟ್ ಅಟ್ಯಾಕ್ ಅಂತ ಪ್ರಾಬ್ಲಮ್ಸ್ಗಳನ್ನು ಬರನ್ನ ಬರೋದನ್ನು ತಡೆಗಟ್ಟಬಹುದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾರ್ಟ್ ಅಟ್ಯಾಕ್ ಬಂದಾಗ ಆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಮಾಡಬೇಕು ಆ್ಯಂಡ್ ಟೆಸ್ಟ್ ಇಮಿಡಿಯೇಟ್ ಆಗಿ ಮಾಡೋದು ಯಾಕೆ ಇಂಪಾರ್ಟೆಂಟ್ ಆ್ಯಂಡ್ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ನಮ್ಮ ಲೈಫ್ ಸ್ಟೈಲ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಫಿಸಿಕಲ್ ಆಕ್ಟಿವಿಟಿ ಆಗಿರ್ಬೋದು, ಫುಡ್ಡಲ್ಲಾಗಿರ್ಬೋದು, ಹೆಲ್ದಿ ಫುಡ್ನ ತಿನ್ನಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, ನಮಸ್ಕಾರ.
ನೋಡಿದ್ರಲ್ವಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾರ್ಟ್ ಅಟ್ಯಾಕ್ ಬಂದಾಗ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಒಂದು ವೇಳೆ ಟ್ರೀಟ್ಮೆಂಟ್ ಆದ ನಂತರದಲ್ಲಿ ಹಾರ್ಟ್ ಅಟ್ಯಾಕ್ ಇನ್ನೊಮ್ಮೆ ಬರಬಾರ್ದು ಅಂತ ಹೇಳಿದ್ರೆ ಹೇಗೆ ಪ್ರಿವೆನ್ಷನ್ ಅನ್ನ ತೆಗೆದುಕೊಳ್ಬೇಕು, ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಇಂಪಾರ್ಟೆಂಟ್, ನಮ್ಮ ಜೀವನ ಶೈಲಿಯನ್ನ ನಾವು ಇಂಪ್ರೂವ್ ಯಾಕೆ ಮಾಡ್ಕೊಳ್ಬೇಕು ಅನ್ನೋದನ್ನ ಡಾಕ್ಟರ್ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಪೇಜ್ನಲ್ಲಿ ನೀವು ನೋಡಬಹುದು.